ಕ್ಷೇತ್ರದಲ್ಲಿ ಇವತ್ತು ಕ್ಯಾಂಡಿಡೇಟ್ ಬಂದಿದ್ರು. ಎಲ್ಲ ವರ್ಕರ್ಸ್ ಮೀಟಿಂಗ್ ಮಾಡಿಬಿಟ್ಟು, ಒಂದು ಮೀಟ್ ಮಾಡಿಬಿಟ್ಟು ಹೋಗಿದ್ದಾರೆ. ಇವತ್ತು ಒಂದು ಒಳ್ಳೆ ಒಂದು ಮೆಸೇಜ್ ಇದೆ. ಗ್ಯಾರಂಟಿ ಬ್ಯಾಂಗ್ಳೂರು ಸೆಂಟ್ರಲ್ದು ಸೀಟು ಗ್ಯಾರಂಟಿ ನಮ್ಗೆ ವಿನ್ ಆಗುತ್ತೆ.
ಜನ ಮತದಾರರು ಯಾವ ವ್ಯಕ್ತಪಡಿಸ್ತಾರೆ ಸರ್, ವೋಟರ್ಸ್?
ಜನ ಬೆಂಬಲ ಯಾವ ಥರ ಮಾಡ್ತಾರೆ ಅಂದರೆ, ನಮ್ಮ ಸರ್ಕಾರ ಸಿದ್ದರಾಮಯ್ಯ ಸಾಹೇಬರು ಸರ್ಕಾರದಲ್ಲ, ಡಿ.ಕೆ. ಶಿವಕುಮಾರ ಸಾಹೇಬರು ಸರ್ಕಾರದಲ್ಲಿ ಐದು ಸ್ಕೀಮ್ ಅಲೌನ್ಸ್ ಮಾಡಿದಾರಲ್ಲ, ಅದ್ರ ಮೇಲೆ ಕಾಂಗ್ರೆಸ್ ಮೇಲೆ ವಿಶ್ವಾಸ ಮಾಡಿ ಕಾಂಗ್ರೆಸ್ಗೆ ಓಟ್ ಹಾಕ್ತಾರೆ.
ಸರ್, ಬಿಜೆಪಿ
ಯಾರ ಭದ್ರಕೋಟೆ ಯಾರ್ದು ಏನಿಲ್ಲ ಸರ್. ಇದು ಎಲ್ಲ ಪಬ್ಲಿಕ್ ಒಪಿನಿಯನ್ ಇರೋದು. ಭದ್ರಕೋಟೆ ಅಂತ ಏನಿಲ್ಲ. ಫಸ್ಟಿಂದ ಕಾಂಗ್ರೆಸ್ ಬೇಸ್ನೇ ಇದ್ದಿದ್ದು ಇದು. ಈ ಬಾರಿ 100% ನಮ್ಮ ಮನ್ಸೂರ್ ಅಲಿ ಖಾನ್ ವಿನ್ ಆಗ್ತಾರೆ.
ಎಷ್ಟು?
ಶಿವಾಜಿನಗರ್ ಕ್ಷೇತ್ರ ಇಲ್ಲ, ಎಲ್ಲ ಸೇರಿಬಿಟ್ಟು ಎಲ್ಲ ಲೀಡು ಒಂದು 70ರಿಂದ 1 ಲಕ್ಷದಿಂದ ಗೆಲ್ತಾರೆ.